ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲ ಎಸ್ಕಾಮ್ಗಳ ವಿತ್ ಕಾಸ್ಟ್ ಆ್ಯಂಡ್ ರಿಸರ್ವೇಷನ್ ಒಳಗೊಂಡಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಇದು ಅಂತಿಮ ಆಗಿರುವುದಿಲ್ಲ, ಕೇವಲ ತಾತ್ಕಾಲಿಕ ಮಾತ್ರ ಆಗಿರುತ್ತೆ. ಎಲ್ಲ ಒಂದು ಎಸ್ಕಾಮ್ ಅಂದರೆ BESCOM, HESCOM, MESCOM, GESCOM, ಸೆಸ್ಕಾಮ್ಗಳ ಬಗ್ಗೆ ಸಪ್ರೇಟಾಗಿ, ಪ್ರತಿಯೊಂದು ಸಪ್ರೇಟಾಗಿ ವಿತ್ ಕಾಸ್ಟ್ ಮೂಲಕ ನಿಮ್ಮ ಒಂದು cutoff ಎಷ್ಟು ನಿಲ್ಲಬಹುದು ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಿದ್ದೇನೆ. ಇದು ಕೂಡ ಒಂದು ಮಹತ್ವದ ಮಾಹಿತಿಯಾಗಿರುತ್ತದೆ. ಭಾಳಷ್ಟು ಅಭ್ಯರ್ಥಿಗಳು ಕೇಳ್ತಾ ಇದ್ದರಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ವಿಡಿಯೋ ಸ್ವಲ್ಪ ಲೆಂದಿ ಆಗ್ಬೋದು, ಏಕೆಂದರೆ ಸಂಪೂರ್ಣವಾಗಿ ಕಾಸ್ಟ್ ವೈಸ್ ಮತ್ತು ಎಲ್ಲ ಎಸ್ಕಾಮ್ಗಳ ಬಗ್ಗೆ ಹೇಳಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳ್ಳು ತೆಗೆದುಕೊಳ್ಳುತ್ತದೆ. ಹಾಗಾಗಿ ಸಂಪೂರ್ಣವಾಗಿ ಎಲ್ಲ ESCOM ಬಗ್ಗೆ ನೋಡಿ, ನಿಮ್ಮದು ಒಂದೇ ನೋಡಬೇಡಿ, ಎಲ್ಲ ಎಸ್ಕಾಮ್ಗಳಲ್ಲಿ ಎಷ್ಟೆಷ್ಟು ನಿಂತಿದೆ ಅಂತ ತಿಳಿದುಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ ನೋಡಿ. ಮೊದಲನೇದಾಗಿ ಬೆಸ್ಕಾಮ್ನಲ್ಲಿ ಭಾಳ ಪೋಸ್ಟ್ ಇರೋದರಿಂದ ಇಲ್ಲಿ ಜಿ ಎಮ್ನಲ್ಲಿ ಹೈಯೆಸ್ಟ್ cutoff ನಿಲ್ ನಿಲ್ಲಬಹುದು. ExpectedCutoff ಅಂದರೆ ನೈಂಟಿ ಸಿಕ್ಸ್ ಪ್ಲಸ್ ಇರಬೇಕು. ಜಿ ಎಮ್ನಲ್ಲಿ ನೈಂಟಿ ಸಿಕ್ಸ್ ಪ್ಲಸ್ ಇದ್ದರೆ ಒಳ್ಳೆಯದು, ನೈಂಟಿ ಸೆವೆನ್ ಇದ್ದರೆ ತಿ ಇನ್ನೂ ಒಳ್ಳೆಯದು. ನೋಡಿ ಸ್ನೇಹಿತರೆ, ಇನ್ನೊಂದು ಇನ್ಫಾರ್ಮೇಷನ್, ನಾನು ಹೇಳುವಂಥ ಎಲ್ಲ ಕಟ್ ಆಫ್ಗಳಿಗಿಂತ ಒಂದು ಅಥವಾ ಎರಡು ಪರ್ಸೆಂಟೇಜ್ ನಿಮ್ಮದು ಹೆಚ್ಚಿದ್ದರೆ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಸೆಲೆಕ್ಟ್ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲ ಒಂದು cutoff ಬಗ್ಗೆ ನೋಡಿ. ನೋಡಿ, ಜೆ ಎಮ್ನಲ್ಲಿ ಹೇಳಿದ್ದೆ ನೋಡಿ, ಬೆಸ್ಕಾಮ್ನಲ್ಲಿ G M ninety six ninety seven ಇದ್ದರೆ ಒಳ್ಳೆಯದು. ಇನ್ನು ಟು ಎ ಕೆಟಗರಿಯಲ್ಲಿ, ಟು ಎ ಒ ಬಿ ಸಿಯಲ್ಲಿ ಬರುವಂತಹ two A category ninety five ಅಥವಾ ನೈಂಟಿ ಸಿಕ್ಸ್ ಇದ್ದರೆ ನಿಮ್ಮ cutoff ಒಳ್ಳೆಯದಾಗಿರುತ್ತೆ. ಮತ್ತು ಟೂ ಬಿನಲ್ಲಿ, ಒ ಬಿ ಸಿಯಲ್ಲಿ ಬರುವಂತಹ ಟೂ ಬಿನಲ್ಲಿ ನೈಂಟಿ ಫೈವ್ ನೈಂಟಿ ಸಿಕ್ಸ್ ಇದ್ದರೆ ಒಳ್ಳೆಯದು. ಹಾಗೆ ತ್ರೀ ಬಿ ತ್ರೀ ಎಯಲ್ಲಿ, ಒ ಬಿ ಸಿಯಲ್ಲಿ ಬರುವಂಥ ಇನ್ನೊಂದು ಕಾಸ್ಟ್ ತ್ರೀ ಎ, ತ್ರೀ ಎನಲ್ಲಿ ನೈಂಟಿ ಫೋರ್ ನೈಂಟಿ ಫೈವ್ ಇದ್ದರೆ ನಿಮ್ಮ cutoff ಆಗುತ್ತೆ. ಹಾಗೆ ತ್ರೀ ಬಿನಲ್ಲಿ ನೈಂಟಿ ಫೈವ್ ನೈಂಟಿ ಸಿಕ್ಸ್ ಇದ್ದರೆ ಆಗುತ್ತೆ. ಇನ್ನು ಕೆಟಗರಿ ಒನ್ನಲ್ಲಿ ನೈಂಟಿ ಫೋರ್ ಪ್ಲಸ್ ಇದ್ದರೆ ಆಗುತ್ತೆ. ಈ ಮತ್ತು ಎಸ್ ಸಿ ಕೆಟಗರಿಯಲ್ಲಿ ನೈಂಟಿ ಫೈವ್ ನೈಂಟಿ ಸಿಕ್ಸ್ ಇದ್ದರೆ ಒಳ್ಳೆಯದು. ಮತ್ತು ನೈ ಎಸ್ ಟಿ ಕೆಟಗರಿಯಲ್ಲಿ ninety five ninety six almost. ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಬೆಸ್ಕಾಮ್ನಲ್ಲಿ ಬಹಳಷ್ಟು ಪೋಸ್ಟ್ ಇರುವುದರಿಂದ ಹೆಚ್ಚಿಗೆ cutoff ಇದೆ. ಯಾಕೆಂದರೆ ಭಾಳಷ್ಟು ಜನ ಅಪ್ಲಿಕೇಶನ್ ಇಲ್ಲಿ ಹಾಕಿದ್ದಾರೆ, ಹಾಗಾಗಿ cutoff ತುಂಬ ಜಾಸ್ತಿ ಇದೆ. Almost ninety three ninety four ಎಲ್ಲ ಕಾಸ್ಟ್ ರಿಸರ್ವೇಷನ್ ಹಿಡ್ಕೊಂಡು ನೈಂಟಿ ತ್ರೀ ಪ್ಲಸ್ಸೇ ಇದೆ. ಹೀಗಾಗಿ ಪ್ರತಿಯೊಂದು ಕಾಸ್ಟ್ ಬಗ್ಗೆ ಹೇಳಿದ್ದೇನೆ ನೋಡಿ. ಇನ್ನು ಪಿ ಎಚ್ ಪಿ ಎಚ್ನಲ್ಲಿ two A category P H sixty three ಪರ್ಸೆಂಟೇಜ್ವರೆಗೂ ನಿಲ್ಬಹುದು. ಇನ್ನು G M P D P.
ಇದು ಪಿ ಡಿ ಪಿ ಅಂತ ನೋಡಿ, ಸಾರಿ, ಪಿ ಎಚ್ನಲ್ಲಿ ಸಿಕ್ಸ್ಟಿ ಸೆವೆನ್ ಸಿಕ್ಸ್ಟಿ ನೈನ್ ಮತ್ತು ಸೆವೆಂಟಿವರೆಗೂ ನಿಲ್ಬೋದು. ಇನ್ನು ಎಸ್ ಸಿ ಪಿ ಎಚ್ನಲ್ಲಿ ಐವತ್ನಾಲ್ಕು ಐವತ್ತೈದು ಪರ್ಸೆಂಟೇಜ್ ನಿಲ್ಲುವ ಸಾಧ್ಯತೆ ಇದೆ. ಉಳಿದ ಒಂದು ರಿಸರ್ವೇಷನ್ಗಳಲ್ಲಿ ಪಿ ಎಚ್ ಇಲ್ಲ ಇಲ್ಲ. ಈ ಒಂದು ಟು ಎ ಜಿ ಎಮ್ ಮತ್ತು ಎಸ್ ಸಿ ಮಾತ್ರ ಪಿ ಎಚ್ ಇದೆ. ಹೀಗಾಗಿ ಪಿ ಎಚ್ ಮಾತ್ರ ಇರುತ್ತಿದೆ ನೋಡಿ. ಇದು ಸ್ನೇಹಿತರೆ ಜಿ ಎಮ್ ಇದು ಬೆಸ್ಕಾಮ್ಗೆ ಸಂಬಂಧಿಸಿದಂಥ ರಿಸರ್ವೇಷನ್. ಇನ್ನು ಸೆಸ್ಕಾಮ್ಗೆ ಸಂಬಂಧಿಸಿದಂತೆ ನೋಡಿದ್ರೆ ನೋಡೋದಾದರೆ ಸೆಸ್ಕಾಮ್ ಅಂದರೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಗಮ. ನೋಡಿ ಸ್ನೇಹಿತರೆ, ಇಲ್ಲಿ ಒಟ್ಟು ಎರಡು ನೂರ ಎಪ್ಪತ್ತು ಪ್ಲಸ್ ಒಟ್ಟು ಮುನ್ನೂರ ಹತ್ತಕ್ಕಿಂತ ಹೆಚ್ಚು ಹುದ್ದೆಗಳಿವೆ ಇಲ್ಲಿ ಚಾಮುಂಡೇಶ್ವರಿಯಲ್ಲಿ. ನೋಡಿ ಸ್ನೇಹಿತರೆ, ಜಿ ಎಮ್ನಲ್ಲಿ G M P D P ಇದ್ದವರು ಏಯ್ಟಿ ನೈನ್ ಅಥವಾ ನೈಂಟಿ ಇದ್ದರೆ ಒಳ್ಳೆಯದು. ಏಯ್ಟಿ ಏಯ್ಟ್ವರೆಗೂ ಕುಂದಿರುವ ಸಾಧ್ಯತೆ ಇರುತ್ತೆ. ಮತ್ತು ಜಿ ಎಮ್ನಲ್ಲಿ ಉಳಿದೆಲ್ಲ ಕೆಟಗರಿಗಳು ninety two, ninety three, ninety ಫೋರ್ವರೆಗೂ ನಿಲ್ಲುವ ಸಾಧ್ಯತೆ ಇರುತ್ತೆ. ನೈಂಟಿ ತ್ರೀ ಇದ್ದರೆ ಒಳ್ಳೆಯದು ಜಿ ಎಮ್ ಜಿ ಎಮ್ನಲ್ಲಿ. ನೋಡಿ ಸ್ನೇಹಿತರೆ, ಇಲ್ಲಿ ಕಡಿಮೆ ಇದೆ. ಅಲ್ಲಿ ಬೆಸ್ಕಾಮ್ನಲ್ಲಿ ನೈಂಟಿ ಫೈವ್ ನೈಂಟಿ ಸಿಕ್ಸ್ಗಿಂತ ಹೆಚ್ಚು ನಿಂತಿದೆ, ಕಟ್ ಆಫಲ್ಲಿ ನಿಲ್ಬಹುದು. ಹೀಗಾಗಿ ಸೆಸ್ಕಾಮ್ನಲ್ಲಿ ಕಡಿಮೆ ಇದೆ ಜಿ ಎಮ್ನ ಬೆಸ್ಕಾಮ್ಗೆ ಹೋಲಿಸಿದರೆ. ಇನ್ನು two A category P D P eighty six eighty seven ನಿಂದ್ ನಿಲ್ಬಹುದು. ಉಳಿದೆಲ್ಲ ಕೆಟಗರಿ ಅಂದರೆ ಅದರ್ಸ್, ಕನ್ನಡ, ರೂರಲ್ ಮತ್ತು ಇರುತ್ತೆ ಅಲ್ವಾ, ಎಲ್ಲ ರಿಸರ್ವೇಷನ್ಗಳು ನೈಂಟಿ ಟು ನೈಂಟಿ ತ್ರೀವರೆಗೂ ನಿಲ್ಲುವ ಸಾಧ್ಯತೆ ಇದೆ. ಇನ್ನು ಟು ಬಿಯಲ್ಲಿ ಪಿ ಇಲ್ಲಿ ಪಿ ಡಿ ಪಿ ಇರುವುದಿಲ್ಲ. P D P two B ಕಾಸ್ಟ್ಗೆ P D P ಯಾವುದೇ ರಿಸರ್ವೇಷನ್ ಇರುವುದಿಲ್ಲ. ಹಾಗಾಗಿ ಪಿ ಡಿ ಟು ಬಿ ಅವರಿಗೆ ಉಳಿದೆಲ್ಲ ಅಂದರೆ ರೂರಲ್, ಕನ್ನಡ ಮತ್ತು ಉಳಿದೆಲ್ಲ ನಿಂದ ಟು ಬಿ ಕೆಟಗರಿಯವರಿಗೆ ನೈಂಟಿ ಒನ್ ನೈಂಟಿ ಟೂವರೆಗೂ ನಿಲ್ಲುವ ಸಾಧ್ಯತೆ ಇರುತ್ತೆ. ಇನ್ನು ತ್ರೀ ಎ ಕೆಟಗರಿಯವರಿಗೆ ಪಿ ಡಿ ಪಿ ಇಲ್ಲಿ ಕೂಡ ಇಲ್ಲ. ನೈಂಟಿ ಟು ನೈಂಟಿ ತ್ರೀ ಇದ್ದರೆ ನಿಮ್ಮ ಕಟ್ ಆಫ್ ಕುಂದಿರುತ್ತೆ. ಮತ್ತು ತ್ರೀ ಬಿಯಲ್ಲಿ ಪಿ ಡಿ ಪಿ ಇಲ್ಲ, ಇಲ್ಲಿ ಕೂಡ ನೈಂಟಿ ಒನ್ ನೈಂಟಿ ಟೂ ನಿಮ್ಮ ಕಟ್ ಆಫ್ ನಿಲ್ಬೋದು. ಇನ್ನು ಕೆಟಗರಿ ಅವರಿಗೆ ಕೆಟಗರಿ ಒನ್ ಅವರಿಗೆ ಪಿ ಡಿ ಪಿ ಅಲ್ಲಿ ಕೂಡ ಇಲ್ಲ. ಹಾಗಾಗಿ ನ ಉಳಿದೆಲ್ಲ ಕನ್ನಡ, ರೂರಲ್ ಉಳಿದೆಲ್ಲ ಇರ್ಬೋದು, ನೈಂಟಿ ಒನ್ ನೈಂಟಿ ಟೂವರೆಗೂ ನಿಲ್ಬೋದು. ಇನ್ನು S C category P D P ಇದೆ, ಇಲ್ಲಿ ಇಲ್ಲಿ ಪಿ ಡಿ ಪಿ ಇದೆ ನೋಡಿ. ಏಯ್ಟಿ ಏಯ್ಟ್ ಅಥವಾ ಏಯ್ಟಿ ನೈನ್ ಇದ್ದರೆ ನಿಮ್ಮ ಪಿ ಡಿ ಪಿಯಲ್ಲಿ ಸೆಲೆಕ್ಟ್ ಆಗ್ಬೋದು. ಇನ್ನು ಉಳಿದೆಲ್ಲ ರೂರಲ್, ಅದರ್ಸ್ ಮತ್ತು ಕನ್ನಡ ಅಲ್ಲಿ ನೈಂಟಿ ಟು ನೈಂಟಿ ತ್ರೀ ಇದ್ದರೆ ಒಳ್ಳೆಯದು ಎಸ್ ಸಿ ಕೆಟಗರಿಗೆ. ಇನ್ನು S T category P D P eighty three eighty ಫೋರ್ವರೆಗೂ ನಿಂತಿದೆ ನೋಡಿ. ಭಾಳಷ್ಟು luckiest person S T caste P D P ಇದ್ದವರು. ಮತ್ತು ಉಳಿದೆಲ್ಲ ಕನ ಅದರ್ಸ್, ಕನ್ನಡ, ರೂರಲ್ದವರು ನೈಂಟಿ ಒನ್ ನೈಂಟಿ ಟೂವರೆಗೂ ನಿಲ್ಬೋದು ಎಸ್ ಟಿ ಕೆಟಗರಿ. ಇನ್ನು ಪಿ ಎಚ್ ಅವರಿಗೆ ಟು ಎ ಪಿ ಎಚ್ನಲ್ಲಿ ಟು ಎ ಕೆಟಗರಿ ಅವರಿಗೆ ತರ್ಟಿ ಏಯ್ಟ್ ತರ್ಟಿ ನೈನ್ವರೆಗೂ ನಿಂತಿದೆ ನೋಡಿ ಪಿ ಎಚ್ ಅವರಿಗೆ. ಇನ್ನು ಟು ಬಿ ಇದ್ದವರಿಗೆ ಸಿಕ್ಸ್ಟಿ ಟು ಸಿಕ್ಸ್ಟಿ ತ್ರೀವರೆಗೂ ನಿಲ್ಬೋದು. ಇನ್ನು ತ್ರೀ ಎದವರಿಗೆ ಫಾರ್ಟಿ ಟು ಫಾರ್ಟಿ ತ್ರೀವರೆಗೂ ನಿಲ್ಲುತ್ತೆ. ಇನ್ನು ತ್ರೀ ಬಿ ಅವರಿಗೆ forty three forty four, category ಒನ್ದವರಿಗೆ forty one forty two, ಜಿ ಎಮ್ ಪಿ ಎಚ್ನಲ್ಲಿ ನೋಡಿ ಸ್ನೇಹಿತರೆ, ಜಿ ಎಮ್ ಪಿ ಎಚ್ನಲ್ಲಿ ನಲವತ್ನಾಲ್ಕು ಅಥವಾ ನಲವತ್ತೈದು ತೆಗೆದುಕೊಂಡ್ರೆ ಸಾಕು, ಪಿ ಎಚ್ನಲ್ಲಿ ಅವರು ಸೆಲೆಕ್ಟ್ ಆಗಿಬಿಡ್ತಾರೆ. ಇನ್ನು ಎಸ್ ಸಿ ಎಸ್ ಸಿ ನಲವತ್ತು ನಲವತ್ತೊಂದು ಇದೆ. ಇನ್ನು ಎಸ್ ಟಿ ಮೂವತ್ತಾರು ಮೂವತ್ತೇಳು ಇದೆ. ಇಷ್ಟು ನಿಲ್ಬೋದು ನೋಡಿ ಸ್ನೇಹಿತರೆ. ಇದು ಸೆಸ್ಕಾಮ್ದಾಗಿತ್ತು. ಇನ್ನು ಹುಬ್ಬಳ್ಳಿ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಕಟ್ ಆಫ್ ನೋಡೋದಾದರೆ G M all category, G M ಒಟ್ಟು ಜಿ ಎಮ್ನಲ್ಲಿ ಬರುವಂಥ ಆಲ್ ಕೆಟಗರಿ ಒಟ್ಟು ನೈಂಟಿ ಫೋರ್ ಅಥವಾ ನೈಂಟಿ ಫೈವ್ ಪ್ಲಸ್ ಇದ್ದರೆ ಒಳ್ಳೆಯದು. ನೈಂಟಿ ಫೈವ್ ತನಕ ನಿಲ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಒಟ್ಟು ಐದುನೂರು ಅರವತ್ತು ಪೋಸ್ಟ್ಗಳಿವೆ ಇಲ್ಲಿ ಹೆಸ್ಕಾಮ್ನಲ್ಲಿ ಒಟ್ಟು. ಇದು ನೈಂಟಿ ಫೈವ್ ನೈಂಟಿ ಸಿಕ್ಸ್ವರೆಗೂ ನಿಲ್ಬೋದು ಜಿ ಎಮ್ ಜಿ ಎಮ್ದು ಹುಬ್ಬಳ್ಳಿಯಲ್ಲಿ. ಇನ್ನು two A P D P ಇದೆ ನೋಡಿ ಇಲ್ಲಿ, ನೈಂಟಿ ಪ್ಲಸ್ ಇದ್ದರೆ ಪಿ ಡಿ ಪಿಯಲ್ಲಿ ಸೆಲೆಕ್ಟ್ ಆಗ್ಬೋದು. ಉಳಿದೆಲ್ಲ others Kannada rural two A category ಅವರಿಗೆ ನೈಂಟಿ ತ್ರೀ ನೈಂಟಿ ಫೋರ್ವರೆಗೂ ನಿಲ್ಲುತ್ತೆ. ಇನ್ನು ಟೂ ಬಿ ಕೆಟಗರಿಗೆ ಪಿ ಡಿ ಪಿ ಇದೆ ನೋಡಿ, ಏಯ್ಟಿ ಏಯ್ಟ್ವರೆಗೂ ನಿಲ್ಬೋದು. ಉಳಿದೆಲ್ಲ ನೈಂಟಿ ತ್ರೀ ನೈಂಟಿ ಫೋರ್ ಆಗ್ಬೋದು. ಇನ್ನು ತ್ರೀ ಎ ಕೆಟಗರಿಯವರಿಗೆ ಪಿ ಡಿ ಪಿ ಇದೆ ನೋಡಿ, ಏಯ್ಟಿ ನೈನ್ವರೆಗೂ ಏಯ್ಟಿ ನೈನ್ ನೈಂಟಿವರೆಗೂ ನಿಲ್ಬೋದು. ಇನ್ನು ಉಳಿದೆಲ್ಲ ಅದರ್ಸ್ ಕನ್ನಡ ರೂರಲ್ ಅಂದರೆ ನೈಂಟಿ ನೈಂಟಿ ಒನ್ವರೆಗೂ ಹೋಗ್ಬೋದು. Three B P D P ಇದೆ ನೋಡಿ, ತೊಂಬತ್ತು ಪರ್ಸೆ ತೊಂಬತ್ತು ಪರ್ಸೆಂಟ್ ಇದ್ದರೆ ಆಗುತ್ತೆ. ಉಳಿದೆಲ್ಲ others Kannada rural three B ಇದ್ದರೆ ನೈಂಟಿ ತ್ರೀ ನೈಂಟಿ ಫೋರ್ ಇದ್ದರೆ ಆಗುತ್ತೆ. ಇನ್ನು category one P D P ಇದೆ ನೋಡಿ ಇಲ್ಲಿ, ಏಯ್ಟಿ ಏಯ್ಟ್ ಏಯ್ಟಿ ನೈನ್ ಇದ್ದರೆ ಕುಂದ್ರುತ್ತೆ. ಮತ್ತು ninety three ninety four others ಅಂದರೆ ಕೆಟಗರಿ ಒನ್ನಲ್ಲಿ ರೂರಲ್ ಕನ್ನಡ ಅದರ್ಸ್ ಇರುತ್ತೆ ಅಲ್ವಾ, ಅಲ್ಲಿವರೆಗೂ ನೈಂಟಿ ತ್ರೀ ನೈಂಟಿ ಫೋರ್ ನಿಲ್ಬೋದು. ಇನ್ನು ಎಸ್ ಸಿ ಕ ಕೆಟಗರಿ ನೋಡಿದ್ರೆ ಪಿ ಡಿ ಪಿ ಇದೆ ನೋಡಿ, ಇಲ್ಲಿನೂ ಏಯ್ಟಿ ಏಯ್ಟ್ ಏಯ್ಟಿ ನೈನ್ ಇದ್ದರೆ ಕುಂದ್ರುತ್ತೆ. ಮತ್ತು ನೈಂಟಿ ಟು ನೈಂಟಿ ತ್ರೀ ನಿಮ್ಮ ಒಂದು ಪಿ ಡಿ ಪಿ ಇರದೇ ಇದ್ದವರು ಅಂದರೆ ಅದರ್ಸ್ ಕನ್ನಡ ರೂರಲ್ ಇರುತ್ತೆ ಅಲ್ವಾ ರಿಸರ್ವೇಷನು, ಅದು ನೈಂಟಿ ಟು ನೈಂಟಿ ತ್ರೀ ಇರುತ್ತೆ ನೋಡಿ. ಇನ್ನು S T S T category ನೋಡೋದಾದರೆ ಪಿ ಡಿ ಪಿ ಇದೆ ನೋಡಿ, ಏಯ್ಟಿ ನೈನ್ ನೈಂಟಿ ಇದ್ದರೆ ಒಳ್ಳೆಯದು. ಹಾಗೆ ಉಳಿದೆಲ್ಲ ಅಂದರೆ ಕನ್ನಡ ರೂರಲ್ ಅದರ್ಸ್ನವರು ನೈಂಟಿ ತ್ರೀ ನೈಂಟಿ ಫೋರ್ ಇದ್ದರೆ ಒಳ್ಳೆಯದು. ಇನ್ನು ಪಿ ಎಚ್ಗೆ ಇಲ್ಲಿ ಪಿ ಎಚ್ ಕೂಡ ಇಲ್ಲಿ ಕೂಡ ಭಾಳಷ್ಟು ಕಮ್ಮಿ ಇದೆ ನೋಡಿ. ಟು ಎ ಕೆಟಗರಿಗೆ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಟೂ ಇದೆ, ಟೂ ಬಿದವರಿಗೆ ಸಿಕ್ಸ್ಟಿ ಟು ಸಿಕ್ಸ್ಟಿ ತ್ರೀ ಇದೆ. ತ್ರೀ ಎದವರಿಗೆ ಒಳ್ಳೆ ಅಪರ್ಚುನಿಟಿ, ತರ್ಟಿ ಸಿಕ್ಸ್ವರೆಗೂ ತರ್ಟಿ ಸೆವೆನ್ವರೆಗೂ ನಿಲ್ಲುವ ಸಾಧ್ಯತೆ ಇದೆ. ತ್ರೀ ಬಿದವರಿಗೆ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಟೂ ಇದೆ. Category one sixty two sixty three, S C category I C fifty six to fifty seven ಅಂದರೆ ಐವತ್ತಾರು ಐವತ್ತೇಳು ನಿಲ್ಬೋದು. ಇನ್ನು ಎಸ್ ಟಿ ಕೆಟಗರಿ ಅರವತ್ತು ಅರವತ್ತೊಂದು. ಇದು ಪಿ ಎಚ್ ಆಗಿತ್ತು. ಜಿ ಎಮ್ನಲ್ಲಿ ಕೂಡ ಐವತ್ತು ಅಥವಾ ಇಷ್ಟೇ ಆಗುತ್ತೆ ಜಿ ಎಮ್ನಲ್ಲಿ P H P H candidate ಇದ್ದವರಿಗೆ. ಹೆಸ್ಕಾಮ್ ಇದು ಹೆಸ್ಕಾಮ್ ಆಗಿತ್ತು ಸ್ನೇಹಿತರೆ. ಇನ್ನು ಮಂಗ್ MESCOM Mangaluru, ನೋಡಿ ಸ್ನೇಹಿತರೆ, ಮಂಗಳೂರು ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕಂಪನಿ ನಿಗ ನಿಯಮಿತ. ನೋಡಿ ಸ್ನೇಹಿತರೆ, ಮೆಸ್ಕಾಮ್ನಲ್ಲಿ ಒಂದು ಪಿ ಡಿ ಪಿ ಇದ್ದರೆ, ಜಿ ಎಮ್ನಲ್ಲಿ ಪಿ ಡಿ ಪಿ ಇದ್ದರೆ ನೈಂಟಿ ಒನ್ ನೈಂಟಿ ಟೂವರೆಗೂ ನಿಲ್ಲುತ್ತೆ. ಉಳಿದೆಲ್ಲ ಅಂದರೆ ಅದರ್ಸ್ ಕನ್ನಡ ರೂರಲ್ ಜಿ ಎಮ್ನಲ್ಲಿ ಇದ್ದರೆ ನೈಂಟಿ ಫೋರ್ ನೈಂಟಿ ಫೈವ್, ಇಲ್ಲಿ ಕೂಡ ನೈಂಟಿ ಫೋರ್ ನೈಂಟಿ ಫೈವ್ ಇದೆ ನೋಡಿ ಸ್ನೇಹಿತರೆ, ನೈಂಟಿ ಫೈವ್ವರೆಗೂ ಇರಬೇಕು. ಇನ್ನು two A P D P ಇದೆ ನೋಡಿ, ನೈಂಟಿ ನೈಂಟಿ ಒನ್ವರೆಗೂ ನಿಲ್ಲುತ್ತೆ. ಉಳಿದೆಲ್ಲ others Kannada rural two A ಕ್ಯಾಟೆ ಕೆಟಗರಿಯವರಿಗೆ ninety two ninety ತ್ರೀವರೆಗೂ ನಿಲ್ಲುತ್ತೆ. ಇನ್ನು ಟೂ ಬಿ ಕೆಟಗರಿಯವರಿಗೆ ಪಿ ಡಿ ಪಿ ಇದೆ, ಏಯ್ಟಿ ಏಯ್ಟ್ ಏಯ್ಟಿ ನೈನ್ ಇದ್ದರೆ ಕುಂದಿರುತ್ತೆ. ಮತ್ತು ಉಳಿದೆಲ್ಲ ಕನ್ನಡ ರೂರಲ್ ಮತ್ತು ಕನ್ನಡ ರೂರಲ್ ಅದರ್ಸ್ನಲ್ಲಿ ಟೂ ಬಿ ಕೆಟಗರಿಯವರಿಗೆ ನೈಂಟಿ ತ್ರೀ ನೈಂಟಿ ಫೋರ್ ನಿಲ್ಲುತ್ತೆ. ಇನ್ನು ತ್ರೀ ಎ ಕೆಟಗರಿಯವರಿಗೆ ಇಲ್ಲಿ ಪಿ ಡಿ ಪಿ ಇರುವುದಿಲ್ಲ ಮೆಸ್ಕಾಮ್ನಲ್ಲಿ. ಉಳಿದೆಲ್ಲ ತ್ರೀ ಎದವರಿಗೆ ನೈಂಟಿ ನೈಂಟಿ ಒನ್ವರೆಗೂ ನಿಲ್ಬೋದು. ಇನ್ನು three B P D P ಇದೆ ನೋಡಿ, ನೈಂಟಿ ನೈಂಟಿ ಒನ್ ನಿಂತೆ. ಮತ್ತು ಉಳಿದೆಲ್ಲ Kannada rural others three B ಇದ್ದವರಿಗೆ ನೈಂಟಿ ಟು ನೈಂಟಿ ತ್ರೀವರೆಗೂ ನಿಲ್ಲುತ್ತೆ. ಇನ್ನು ಕೆಟಗರಿ ಒನ್ ಇನ್ನು category one P D P ಇದೆ ನೋಡಿ, ಅಲ್ಲಿ ಏಯ್ಟಿ ಫೈವ್ವರೆಗೂ ನಿಂತಿದೆ ಪಿ ಡಿ ಪಿ ಇದ್ದವರಿಗೆ. ಮತ್ತು ಪಿ ಡಿ ಪಿ ಇಲ್ಲದೇ ಇರೋರಿಗೆ ಕೆಟಗರಿ ಒನ್ನಲ್ಲಿ ಕನ್ನಡ ರೂರಲ್ ಅದರ್ಸ್ ಕೆಟಗರಿದಲ್ಲಿ ಸಿ ಕೆಟಗರಿ ಒನ್ರಲ್ಲಿ ಸೆಲೆಕ್ಟ್ ಆಗಿರ್ತಾರಲ್ಲ ಅವರು ನೈಂಟಿ ಟು ನೈಂಟಿ ತ್ರೀವರೆಗೂ ನಿಮ್ಮ ಕಟ್ ಆಫ್ ಇದ್ದರೆ ನೀವು ಇನ್ನಾಗುವ ಸಾಧ್ಯತೆ ಇದೆ. ಇನ್ನು ಎಸ್ ಸಿ ಕೆಟಗರಿಯವರಿಗೆ ಪಿ ಡಿ ಪಿ ಇದೆ ನೋಡಿ, ನೈಂಟಿ ನೈಂಟಿ ಒನ್ ನಿಂತರೆ ಒಳ್ಳೆಯದು, ನಿಲ್ಲುತ್ತೆ. ಮತ್ತು ninety two ninety three others Kannada rural S C ಕೆಟಗರಿಗೆ ನಿಂದಿರುತ್ತೆ. ಇನ್ನು ಎಸ್ ಟಿ ಕೆಟಗರಿಯವರಿಗೆ ಪಿ ಡಿ ಪಿ ಇದೆ, ಏಯ್ಟಿ ಸೆವೆನ್ ನಿಲ್ಲುತ್ತೆ. ಮತ್ತು ಉಳಿದೆಲ್ಲ ಕ ಎಸ್ ಟಿ ರೂರಲ್ ಕನ್ನಡ ಅದರ್ಸ್ನಲ್ಲಿ ನೈಂಟಿ ಟು ನೈಂಟಿ ತ್ರೀವರೆಗೂ ನಿಲ್ಲುತ್ತೆ. ಇನ್ನು ಪಿ ಎಚ್ ಸ್ನೇಹಿತರೆ, ಮೆಸ್ಕಾಮ್ನಲ್ಲಿ ಪಿ ಎಚ್ ನೋಡಿ, ಜಿ ಎಮ್ ಅವರವರಿಗೆ ಫಾರ್ಟಿ ಟು ಫಾರ್ಟಿ ತ್ರೀಗೆವರೆಗೂ ನಿಲ್ಲುತ್ತೆ. ಒಂದು ಒಳ್ಳೆಯ ಅಪರ್ಚುನಿಟಿ ಈ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರಿಗೆ. ಕೇವಲ ಕಿವಿಯಲ್ಲಿ ಸಮಸ್ಯೆ ಇದ್ದವರು ಮಾತ್ರ ಈ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂತ ಅನಿಸ್ಕೊಂಡು ಸರ್ಟಿಫಿಕೇಟ್ ಕೊಟ್ಟು ಈ ಒಂದು ಹುದ್ದೆ ಪಡೆದು ಪಡೆಯುತ್ತಾರೆ. ಇನ್ನು ಟು ಎ ಕೆಟಗರಿಯವರಿಗೆ ತರ್ಟಿ ಫೈವ್ ತರ್ಟಿ ಸಿಕ್ಸ್ವರೆಗೂ ನಿಲ್ಲುತ್ತೆ. ಜಸ್ಟ್ ಪಾಸ್, ಟೆಂತ್ ಬರೀ ಜಸ್ಟ್ ಪಾಸ್ ಆದರೆ ಟು ಎದವರು ಪಿ ಎಚ್ನಲ್ಲಿ ಸೆಲೆಕ್ಟ್ ಆಗಿದ್ದಾರೆ ನೋಡಿ. ಇನ್ನು ಟು ಬಿದವರಿಗೆ thirty six thirty seven, three ಎದವರಿಗೆ thirty four ತರ್ಟ್ ಇದು thirty nine sorry thirty four ಅಂದರೆ ಫೇಲ್ ಆಗುತ್ತೆ, thirty five thirty nine three ಎದವರಿಗೆ thirty nine ಫಾರ್ಟಿವರೆಗೂ ನಿಲ್ಲುತ್ತೆ. ಇನ್ನು ತ್ರೀ ಬಿ ಅವರಿಗೆ ತರ್ಟಿ ಏಯ್ಟ್ ಮತ್ತು ತರ್ಟಿ ನೈನ್ವರೆಗೂ ನಿಲ್ಲುತ್ತೆ. ಇನ್ನು ಕೆಟಗರಿ ಒನ್ ಕೆಟಗರಿ ಒನ್ದವರಿಗೆ ನಲವತ್ತ್ನಾಲ್ಕು ಫಾರ್ಟಿ ಫೋರಿಂದ ಫಾರ್ಟಿ ಫೈವ್. ಇನ್ನು ಎಸ್ ಸಿ ಕೆಟಗರಿದವರಿಗೆ ಅಂದರೆ ಇದು ಪಿ ಎಚ್ನಲ್ಲಿ ಹೇಳ್ತಾ ಇರೋದು ತರ್ಟಿ ಏಯ್ಟ್ ತರ್ಟಿ ನೈನ್ನಲ್ಲಿ. ಮತ್ತು ಎಸ್ ಟಿಯಲ್ಲಿ ಪಿ ಎಚ್ದವರಿಗೆ forty two forty three S T ಕೆಟಗರಿಯಲ್ಲಿ ನಿಲ್ಬಹುದು. ಮತ್ತು ಇನ್ನೊಂದಿದೆ ಸ್ನೇಹಿತರೆ, ಇದು ಗುಲ್ಬರ್ಗ ಗುಲ್ಬರ್ಗ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಅಂದರೆ ಜೆಸ್ಕಾಮ್. ಈ ಜೆಸ್ಕಾಮ್ನಲ್ಲಿ ನೋಡಿ ಸ್ನೇಹಿತರೆ, ಟು ಎ ಕೆಟಗರಿಯವರಿಗೆ ನೈಂಟಿ ಫೈವ್ ಮತ್ತು ನೈಂಟಿ ಸಿಕ್ಸ್ವರೆಗೂ ನಿಲ್ಲುತ್ತೆ. ಇದು ಹೈಯೆಸ್ಟ್ ನಿಲ್ಲುವಂಥ ಸಾಧ್ಯತೆ ಇದೆ. ಯಾಕಂದರೆ ಇಲ್ಲಿ ಕೂಡ ಅಪ್ಲಿಕೇಶನ್ ಭಾಳ ಬಂದಿರುವಂಥ ಸಾಧ್ಯತೆ ಇದೆ ಮತ್ತು ಕಡಿಮೆ ಪೋಸ್ಟ್ ಇದೆ ಇಲ್ಲಿ ಗುಲ್ಬರ್ಗದಲ್ಲಿ. ನೋಡ್ಬೋದು ನೀವು, ಇಪ್ಪತ್ತೊಂಬತ್ತು ಪ್ಲಸ್ ಹದಿನೈದು, ಒಂದು ಕಲ್ಯಾಣ ಕರ್ನಾಟಕ ಮತ್ತು ನಾನ್ ಕಲ್ಯಾಣಕ ಸೇರಿ ಒಂದು ಐವತ್ತು ಅಥವಾ ನೂರು ಹುದ್ದೆಗಳು ಮಾತ್ರ ಇವೆ ಈ ಗುಲ್ಬರ್ಗದಲ್ಲಿ. ಹಾಗಾಗಿ ಕಟ್ ಆಫ್ ಜಾಸ್ತಿ ನಿಂತಿದೆ, ನಿಲ್ಬೋದು. ಜಿ ಎಮ್ನಲ್ಲಿ ಪಿ ಡಿ ಪಿದವರಿಗೆ ನೈಂಟಿ ತ್ರೀ ನೈಂಟಿ ಫೋರ್ ಇದ್ದರೆ ಒಳ್ಳೆಯದು. ಮತ್ತು ಜಿ ಎಮ್ ಅದರ್ಸ್ ರೂರಲ್ ಕನ್ನಡ ಬ ಬರೋರಿಗೆ ನೈಂಟಿ ಸಿಕ್ಸ್ ಇದ್ ನೈಂಟಿ ಫೈವ್ ನೈಂಟಿ ಸಿಕ್ಸ್ ಇದ್ದರೆ ಒಳ್ಳೆಯದು. ಇನ್ನು ಟು ಎ ಕೆಟಗರಿಯವರಿಗೆ, ಜಸ್ಕಾಮ್ನಲ್ಲಿ ಟು ಎ ಕೆಟಗರಿಯವರಿಗೆ ನೈಂಟಿ ಫೈವ್ ನೈಂಟಿ ಸಿಕ್ಸ್ವರೆಗೂ ನಿಲ್ಬೋದು. ಈ ಮತ್ತು ಟು ಬಿ ಟು ಬಿ ಕೆಟಗರಿಗೆ ನೈಂಟಿ ಫೋರ್ ನೈಂಟಿ ಫೈವ್ ಇದ್ದರೆ ಒಳ್ಳೆಯದು. ಇನ್ನು three A three A ninety four ninety five, three B ninety four ninety five, category one ninety five ninety ಸಿಕ್ಸ್ವರೆಗೂ ನಿಲ್ಲುವಂಥ ಸಾಧ್ಯತೆ ಇದೆ. S T S T category one ninety five ninety four ಇದ್ದರೆ S T ninety four ninety five ಅದು ಕೂಡ ಸೇಮ್ ಇದೆ. ಇನ್ನು ಕ್ಯಾಟಗರಿ ಒನ್ ಆಯಿತು. ಇನ್ನು ತ್ರೀ ಎದವರಿಗೆ ನೈಂಟಿ ಫೋರ್ ನೈಂಟಿ ಫೈವ್ ಇದೆ. Three A three B, two A two B, three A three B, S C S T category one ಇದು ಇದು almost ninety four ninety five ಎಲ್ಲ ಸಮವಾಗಿ ಕಾಣುತ್ತಾ ಇದೆ. ಇನ್ನು ಎಕ್ಸ್ ಸರ್ವಿಸ್ ಮ್ಯಾನ್ ಇವ್ರದಿಗೆ ತರ್ಟಿ ಸಿಕ್ಸ್ ಪ್ಲಸ್ ಇದೆ ಈ ಒಂದು ಗುಲ್ಬರ್ಗಾದಲ್ಲಿ. ತರ್ಟಿ ಸಿಕ್ಸ್ ಅಥವಾ ತರ್ಟಿ ಸೆವೆನ್ ಇದ್ದರೆ ಎಕ್ಸ್ ಸರ್ವಿಸ್ ಮ್ಯಾನ್ ಹುದ್ದೆಗೆ ಸೇ ರಿಸರ್ವೇಷನ್ ಥ್ರೂ ಸೇರ್ಬೋದು. ಇನ್ನು ಹ್ಯಾಂಡಿಕ್ಯಾಪ್ಟ್ ಇದ್ದವರಿಗೆ ಜಿ ಎಮ್ ಹ್ಯಾಂಡಿಕ್ಯಾಪ್ಟ್ ತರ್ಟಿ ಸಿಕ್ಸ್ವರೆಗೂ ನಿಂತಿದೆ ನೋಡಿ. ಟು ಬಿ ಅಥವಾ ಇದು ಟು ಎ ಟು ಎ ಹ್ಯಾಂಡಿಕ್ಯಾಪ್ಟ್ನಲ್ಲಿ ತರ್ಟಿ ಏಯ್ಟ್, ಟು ಬಿ ಹ್ಯಾಂಡಿಕ್ಯಾಪ್ಟ್ನಲ್ಲಿ ತರ್ಟಿ ಸೆವೆನ್, ತ್ರೀ ಎ ಹ್ಯಾಂಡಿಕ್ಯಾಪ್ಟ್ನಲ್ಲಿ ಫಿಫ್ಟಿ ಒನ್, ತ್ರೀ ಬಿ ಹ್ಯಾಂಡಿಕ್ಯಾಪ್ಟ್ನಲ್ಲಿ ತರ್ಟಿ ಸಿಕ್ಸ್ ಅಥವಾ ತರ್ಟಿ ಸೆವೆನ್ ಇದ್ದರೆ ಒಳ್ಳೆಯದು. ಇನ್ನು three A three B S ಸಿಯಲ್ಲಿ ತರ್ಟಿ ಏಯ್ಟ್ವರೆಗೂ ನಿಂತಿದೆ. ಇನ್ನು ಎಸ್ ಟಿಯಲ್ಲಿ ಫಾರ್ಟಿ ಸಿಕ್ಸ್ವರೆಗೂ ನಿಂತಿದೆ. ಜಿ ಎಮ್ನಲ್ಲಿ ನೋಡ್ಬೋದು ಮೂವತ್ತಾರು, ಒಟ್ಟು ಮೂವತ್ತೈ ಐದು ಮೂವತ್ತಾರು ಪ್ಲಸ್ ಇದ್ದರೆ ಹ್ಯಾಂಡಿಕ್ಯಾಪ್ಟ್ನಲ್ಲಿ ಸೆಲೆಕ್ಟ್ ಆಗಿಬಿಡ್ತಾರೆ ಜಸ್ಕಾಮ್ನಲ್ಲಿ. ಆಲ್ಮೋಸ್ಟ್ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ ಭಾಳಷ್ಟು ಅನುಕೂಲ ಇದೆ, ಭಾಳಷ್ಟು ಕಡಿಮೆ ಕಟ್ ಆಫ್ ನಿಲ್ಲುತ್ತೆ. ಇದು ಆಗಿತ್ತು ಸ್ನೇಹಿತರೆ ಒಂದು ಸಂಪೂರ್ಣ ಕಟ್ ಆಫ್ ಬಗ್ಗೆ. ಭಾಳಷ್ಟು ಜನ ಕೇಳ್ತಾ ಇದ್ರಿ. ಸಂಪೂರ್ಣವಾದ ಡೀಟೇಲ್ ಇನ್ ಡೀಟೇಲ್ ಒಂದು ಸ್ಟಡಿ ಮೂಲಕ ಮತ್ತು ಇತರೆ ಒಂದು ಸೌಲಭ್ಯ ಮತ್ತು ಇತರೆ ಒಂದು ಮಾಹಿತಿ ಮೂಲಕ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಇದು ಭಾಳಷ್ಟು ಜನರಿಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡು ನನ್ನ ಜೊತೆ ಅಂದ್ಕೊಂಡಿದ್ದೇನೆ. ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಫಾಲೋ ಆಗಿರಿ. ಇದೇ ಥರದಂಥ ಅಪ್ಡೇಟ್ ವೀಡಿಯೋಗಳು ಮಾಡ್ತಾ ಇರ್ತೇನೆ. ಇದು ಒಂದು ಮಹತ್ವದ ಮಾಹಿತಿ. ಯಾರು ನಿಮ್ಮ ಈ ಒಂದು ಫಿಸಿಕಲ್ನಲ್ಲಿ ಕಟ್ ಆಫ್ ಫಿಸಿಕಲ್ನಲ್ಲಿ ಪಾಸ್ ಆಗಿದ್ದೀರಿ ಆಲ್ರೆಡಿ, ಇನ್ನು ಕಟ್ ಆಫ್ ಬಿಡುವುದು ಒಂದೇ ಬಾಕಿ ಇದೆ. ಒನ್ ಇಷ್ಟು ಒನ್ ಲಿಸ್ಟ್ ಬಿಡುವುದರ ಸಾಧ್ಯತೆ ಹೇಳಿದ್ದೇನೆ ನೋಡಿ, ಒಂದು ವಿಡಿಯೋವನ್ನು ಮಾಡಿದ್ದೇನೆ ಅದ್ರ ಬಗ್ಗೆ. ಆ ಒಂದು ವಿಡಿಯೋ ನೀವು ಹೋಗಿ ನೋಡ್ಬೋದು ಸ್ನೇಹಿತರೆ. ಇದು ಆಗಿತ್ತು ಇವತ್ತಿನ ಒಂದು ವಿಷಯ. ಬಹಳ ಲೆಂದಿ ಆಗಿರ್ಬೋದು, ಸಂಪೂರ್ಣವಾಗಿ ವೀಕ್ಷಿಸಿದರೆ ಮಾತ್ರ ಈ ಒಂದು ವಿಡಿಯೋ ಪ್ರತಿಯೊಂದು ಕ್ಯಾಟಗರಿಯಲ್ಲಿ ಅರ್ಥ ಆಗುತ್ತೆ ಕಟ್ ಆಫ್ ಎಷ್ಟು ನಿಲ್ಬೋದು ಅಂತ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.